ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತ ಹತ್ತತ್ರ ಎರಡೂವರೆ ವರ್ಷಗಳ ಕಾಲ ಅವಧಿ ಮುಕ್ತಾಯ ಆಗ್ತಾ ಇದೆ. ಈ ಮುಕ್ತಾಯ ಆಗುವಂಥ ಸಂದರ್ಭದಲ್ಲಿ ಇವತ್ತು ಕಾ ಭಾಳಷ್ಟು ಪ್ರಶ್ನೆಗಳಿದಾವ. ಆ ಪ್ರಶ್ನೆಗಳಿಗೆ ಮುಂದೆ ನಾನು ಉತ್ತರವನ್ನು ಕೊಡೋಕು ಕೊಡೋಂಥ ಕೆಲಸ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ಒಂದು ಕಡೆ ಅವಧಿ ಪ್ರಕಾರ ಏನು ಅಗ್ರಿಮೆಂಟ್ ಪ್ರಕಾರ ಏನು ಮುಖ್ಯಮಂತ್ರಿಗಳ ಸ್ಥಾನವನ್ನು ಏನು ಬದಲಾವಣೆ ಆಗಬೇಕಾಗಿತ್ತನೋ, ಇವತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಾನು ಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಅನ್ನೋಕ್ಕೋಸ್ಕರವಾಗಿ ಏನೇನು ಪ್ರಯತ್ನಗಳನ್ನು ಮಾಡ್ತೇನೆ, ಎಲ್ಲ ಪ್ರಯತ್ನಗಳನ್ನು ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸನ್ಮಾನ್ಯ ಈ ರಾಜ್ಯದ ಹಿಂದುಳಿದಂಥ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳೋ ಸಲುವಾಗಿ ಏನೇನು ಪ್ರಯತ್ನಗಳನ್ನು ಮಾಡಬೇಕು ಎಲ್ಲ ಪ್ರಯತ್ನಗಳನ್ನು ಮಾಡೋಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ಇವೆಲ್ಲ ಕೂಡ ಸರಿ ಇಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅನ್ನಂತ ಅದು ಅನುಕೋಸ್ಕರ ಅದಕ್ಕೋಸ್ಕರವಾಗಿ ಇವತ್ತು ಅವರು ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದಂಥ ನಾವು ಏನು ಸುರ್ಜೇವಾಲ್ ಅವರು ಸುರ್ಜೇವಾಲ್ ಅವರು ವಾರದಲ್ಲಿ ಎರಡು ಬಾರಿ ಬಂದು ಅನೇಕರ ಜೊತೆಯಲ್ಲಿ ಅವರು ಇವತ್ತು ಸಾಕಷ್ಟು ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸುರ್ಜೇವಾಲ್ ಅವರು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅವರು ಕೆಲವು ಮಂದಿ ಶಾಸಕರನ್ನು ಕರೆದು ವೈಯಕ್ತಿಕವಾಗಿ ಕೂಡ ಮಾತಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಸಂದರ್ಭದಲ್ಲಿ ಗುಂಪುಗಾರಿಕೆಯಲ್ಲಿದ್ದಂಥ ಶಾಸಕರು ಕೂಡ ಕರೆದು ಮಾತಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಉದಾಹರಣೆಯಾಗಿ ಆ ಆ ಪಾಟೀಲ್ ಅವರು, ನಮ್ಮ ಬಿ ಆರ್ ಪಾಟೀಲ್ ಅವ್ರನ್ನ ಆದಿ ಹಿಡ್ಕೊಂಡು, ಎನ್ ವೈ ಗೋಪಾಲಕೃಷ್ಣ ಅವ್ರು ಹಿಡ್ಕೊಂಡು, ಬೇಲೂರು ಗೋಪಾಲಕೃಷ್ಣ ಹಿಡ್ಕೊಂಡು, ಆಮೇಲೆ ರಾಮನಗರದ ಎಮ್ ಎಲ್ ಎ ಹಿಡ್ಕೊಂಡು ಅನೇಕ ಮಂದಿ ಯಾರ್ಯಾರು ಬಾಯಿ ಮಾಡಿದಾರೆ ಗಟ್ಟಿಯಾಗಿ, ಅವರು ಕೆಲವು ಮಂದಿ ಪರ ವಿರೋಧ ಇದ್ದಂಥವ್ರನ್ನ ಎಲ್ಲರೂ ಕೂಡ ಕರೆದು ವೈಯಕ್ತಿಕವಾಗಿ ಕೂಡ ಮಾತಾಡುವಂಥ ಕೆಲಸ ಮಾಡಿದ್ರೆ, ನಂತರ ಕೂಡ ಅವ್ರು ಏನನ್ನ ದೂರುಗಳಿದ್ರೆ, ಅವ್ರು ಏನನ್ನ ಆಕಸ್ಮಿಕವಾಗಿ ನಮಗೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಕೂಡ ಅದನ್ನ ತಾವು ಲಿಖಿತಪೂರ್ವಕವಾಗಿ ಕೊಡ್ರಿ ಅನ್ನೋಂಥ ಸಲಹೆಯನ್ನು ಕೂಡ ಇವತ್ತು ಸುರ್ಜೇವಾಲ್ ಅವರು ಅವ್ರಿಗೆ ಎಲ್ಲ ರೀತಿಯಲ್ಲಿ ಕೂಡ ಕೊಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತೆಲ್ಲ ಇವೆಲ್ಲ ಕಾರಣಗಳು ನೋಡ್ತಾ ಇದ್ರೆ ಒಂದು ಕಡೆ ಡೆವಲಪ್ಮೆಂಟ್ಸ್ ಅಂತ ನಿಂತೋಗಿದೆ. ಅದ್ರ ಬಗ್ಗೆ ನಾನು ಮತ್ತೆ ಪುನಃ ಡಿಬೇಟ್ ಮಾಡೋಂಥ ಕೆಲಸ ಮಾಡ್ತೀನಿ. ಇವತ್ತಿದ್ದಂಥ ಪ್ರೆಸೆಂಟ್ ಸಿಚುವೇಶನ್ ಪ್ರಕಾರ ಇವತ್ತು ಸಿ ಎಂ ಬದಲಾವಣೆ ಆಗಬೇಕು, ಯಾರು ಮುಂದೆ ಬದಲಾವಣೆ ಆದ್ರೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥ ಚರ್ಚೆಯನ್ನು ನಡೀತಾ ಇದೆನೋ. ಇವತ್ತು ನಿನ್ನೆ ಆಲ್ರೆಡಿ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಅವರು ಆಲ್ರೆಡಿ ಡೆಲ್ಲಿಗೆ ಹಾರಿದಾರ, ಅಲ್ಲಿ ಡೆಲ್ಲಿಯಲ್ಲಿ ಕುಂತಾರ. ಇವತ್ತು ಸುರ್ಜೇವಾಲ್ ಅವರು ಎಲ್ಲರ ಹತ್ರ ಮಾತಾಡ್ಕೊಂಡು ಮಧ್ಯಾಹ್ನಕ್ಕೆ ಫ್ಲೈಟಕ್ಕೇನೋ ಅವರು ಹೊರಡ್ತಾ ಇದ್ದಾರೆ. ಹಂಗಾಗಿ ಮುಖ್ಯಮಂತ್ರಿಗಳು ಕೂಡ ಮಧ್ಯಾಹ್ನಕ್ಕೇನೋ ಅವ್ರು ಕೂಡ ಫ್ಲೈಟ್ ಹೊರಡು ಹೊರಡು ಹೊರಡ್ತಾ ಇರೋ ಕಾರಣ ಅಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಆಗಂತ ಒಂದು ಅವಕಾಶಗಳು ತುಂಬಾ ಹತ್ರದಿಂದ ನಾವು ನೋಡ್ತಾ ಇದೀವಿ. ಈಗಿದ್ದಂಥ ಸಂದರ್ಭದಲ್ಲಿ ನಮಗೇನು ಅಂದ್ರೆಗಿನ ಇವತ್ತು ಯಾರು ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ ಅವ್ರು ಸ್ಪಷ್ಟನೆಯನ್ನು ಕೊಡ್ಲಿ, ಬೇಡ ಅನ್ನೋಕೆ ಹೋಗಲ್ಲ. ಯಾರು ಸ್ಪ ಯಾವ ರೀತಿಯಲ್ಲಿ ಸ್ಪಷ್ಟನೆಯನ್ನು ಕೊಡಬೇಕು, ಅವರೇ ಅವರು ಅವರು ಯಾರೇ ಆಗಿರ್ಬೋದು, ಅವರು ಅಲ್ಲಿ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪಷ್ಟನೆ ಕೊಡ್ತಾರ, ಇಲ್ಲಿದ್ರೆ ರಾಹುಲ್ ಗಾಂಧಿ ಅವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಇಲ್ಲಿದ್ರೆ ಸೋನಿಯಾ ಗಾಂಧಿ ಅವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಇಲ್ಲಿ ಪ್ರಿಯಾಂಕಾ ಗಾಂಧಿ ಗಾಂಧಿ ಅವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಯಾರ ಅಭಿಪ್ರಾಯವನ್ನು ಕೊಡ್ರಿ, ಯಾರೇ ಸ್ಪಷ್ಟನೆಯನ್ನು ಕೊಡ್ರಿ, ಅವ್ರು ಯಾವ ರೀತಿಯಲ್ಲಿ ಮುಂದಕ್ಕೆ ಯಾರು ಮುಖ್ಯಮಂತ್ರಿಗಳು ಅನ್ನಂಥದ್ದು ತೀರ್ಮಾನವನ್ನು ತಗೊಳ್ಳಿ. ಒಂದು ಕಡೆ ಸಿದ್ದರಾಮಯ್ಯನವರು ಅವರು ಹೇಳ್ತಾ ಇದ್ರು, ನಾನೇ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅನ್ನಂಥ ಮಾತು ಇವತ್ತು ಸಿದ್ದರಾಮಯ್ಯರು ಹೇಳ್ತಾ ಇದ್ರು. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ನನಗೆ ಬೇರೆ ಅಭಿಪ್ರಾಯ, ಬೇರೆ ಮಾರ್ಗ ಇಲ್ಲ, ಬೇರೆ ಮಾರ್ಗ ಇಲ್ಲಾರ್ದಂಥ ಟೈಮಲ್ಲಿ ನಾನು ಏನು ಮಾಡಲಿ, ನಿಸ್ಸಹಾಯಕ ಅನ್ನಂಥ ಮಾತನ್ನು ಕೂಡ ಹೇಳಿದರು. ಹೇಳಿದ ಮೇಲೆ ಅವರು ಚಾಮುಂಡಿಗೆ ಹೋದಂಥ ಟೈಮಲ್ಲಿ ಕೂಡ, ಅವರು ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಟೈಮಲ್ಲಿ ಅವ್ರು ಹೇಳಿದರು, ನನ್ನ ಪ್ರಯತ್ನ ಏನಿದೆನೋ ಅದು ವಿಫಲ ಆಗಿರ್ಬೋದು, ನನ್ನ ಪ್ರಾರ್ಥನೆ ಏನಂತದ್ದು ಅದು ಫಲ ಕೊಡುತ್ತೆ ಅನ್ನಂಥ ಮಾತು ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದರು. ಹೇಳಿದಂಥ ಟೈಮಲ್ಲಿ ಒಂದು ಕಡೆ ಇವತ್ತು ಇವೆಲ್ಲ ವಾತಾವರಣ ನೋಡಿದಂಥ ಟೈಮಲ್ಲಿ ಒಂದು ತೀರ್ಮಾನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ತಗೊಂತಾರೋ, ಇಲ್ಲಿದ್ರಿಗಿನ ರಾಹುಲ್ ಗಾಂಧಿ ಅವರು ತೀರ್ಮಾನವನ್ನು ತಗೊಂತಾರೋ, ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂದೇಳಿ ಅವ್ರು ಘೋಷಣೆ ಮಾಡಲಿ. ಇಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅಕಸ್ಮಾತ್ವಾಗಿ ಸಿದ್ದರಾಮಯ್ಯರು ಅಲ್ಲ ಅಂದ್ರೆ ಈಗ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಅಂದೇಳಿ ಅವ್ರು ಬೇಕಾದ್ರೆ ಅವ್ರು ಘೋಷಣೆಯನ್ನು ಮಾಡಲಿ. ಅಂದ್ರೆ ಇವೆಲ್ಲ ನೋಡಿದಂಥ ಟೈಮಲ್ಲಿ ನನ್ನ ಅನುಮಾನ ಏನಂದ್ರೆ ಡಿ ಕೆ ಶಿವಕುಮಾರ್ ಅವರು ಏನಿದಾರನೋ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಸಾಧ್ಯನೇ ಇಲ್ಲ. ಮುಖ್ಯಮಂತ್ರಿ ಅಂತೂ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ. ಅದು ನನ್ನ ಪಾರ್ಟಿ ತೀರ್ಮಾನ ಅಲ್ಲ, ನನ್ನ ವೈಯಕ್ತಿಕವಾದಂಥ ತೀರ್ಮಾನ. ನಾನು ನಿನ್ನೆ ಹೋದಂಥ ಡೆವಲಪ್ಮೆಂಟ್ ಅಲ್ಲಿ ಡೆಲ್ಲಿಗೆ ಹೋದಂಥ ಟೈಮಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಕ್ಕೆ ಬಿಡೋದೇ ಇಲ್ಲ, ಅವರು ಮುಖ್ಯಮಂತ್ರಿ ಆಗೋದೇ ಇಲ್ಲ. ಯಾಕಂದ್ರೆ ಇವತ್ತು ಇವೆಲ್ಲ ನೋಡಿದಂಥ ಟೈಮಲ್ಲಿ ಒಂದು ಕಡೆ ಇವತ್ತು ಸಿದ್ದರಾಮಯ್ಯನವರು ಎಲ್ಲ ವಿಚಾರದಲ್ಲಿ ನಾನು ಕೂಡ ಹತ್ತತ್ರ ಬಹಳಷ್ಟು ವರ್ಷಗಳ ಕಾಲ ನೋಡ್ಕೊಂತ ಬಂದಿದ್ದೀನಿ. ಅವರು ಅಧಿಕಾರವನ್ನು ಬಿಟ್ಟುಕೊಡ್ಬೇಕಂದ್ರೆಗಿನ ಬಹಳಷ್ಟು ಕಠಿಣ, ಬಹಳಷ್ಟು ಕಷ್ಟ. ಅವ್ರು ಇನ್ನೊಂದು ಏನು ಮಾಡ್ತಾ ಇದ್ದಾರೆ, ಡಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬಾರ್ದು, ಆಗಬಾರ್ದು ಅನ್ನೋ ಸಲುವಾಗಿ ಏನ್ ಮಾಡ್ತಾರೆ ಅವರು, ಒಬ್ರು ಯಾರೊಬ್ರು ದಲಿತರನ್ನ ಎತ್ತಿ ಕಟ್ಟಬೇಕು ಅಂದ್ರೆ ದಲಿತರು ಕೊಡ್ಲಿ, ಈ ರಾಜ್ಯದ ಮುಖ್ಯಮಂತ್ರಿ ದಲಿತರು ಆಗ್ಲೇಬೇಕು, ದಲಿತರು ಕೊಡ್ಲಿ. ಇವತ್ತು ದಲಿತರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಶಿವಕುಮಾರ್ ಅಂತ ಬಗಲಗಡೆ ಇರ್ತಾರ, ಅಲ್ಲಿ ಪರಮೇಶ್ವರನ್ನ ಎತ್ತಿ ಕಟ್ತಾರ. ಪರಮೇಶ್ವರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂದ್ರೆ ಸಿದ್ದರಾಮಯ್ಯ ಹೇಳ್ತಾರ. ನಂತರ ಅವರು ಪರಮೇಶ್ವರನ್ನ ಬಿಟ್ಟಿದ್ರೆ ಇನ್ನ ಅವರು ಈ ರಾಜ್ಯದ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಹೇಳ್ತಾರ. ಅಂದ್ರೆ ಬಹಳ ಕ್ಲಿಯರಿಟಿಯಾಗಿ ನಾನು ನಿನ್ನೆ ಡೆಲ್ಲಿಯಲ್ಲಿ ಅಧ್ಯಯನ ಮಾಡೋಂಥ ಟೈಮಲ್ಲಿ ಕೆಲವು ಸ್ನೇಹಿತರ ಹತ್ರ ಮಾತಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯರು ಸ್ಪಷ್ಟನೆ ಹಿಂಗೆ ಇರ್ತದೆ, ಅಧಿಕಾರ ಅವರು ಬಿಟ್ಟು ಕೊಡಬೇಕು, ಅದ್ರಿಗಿನ ಶಿವಕುಮಾರ್ಕಂತೂ ಉಪ ಮುಖ್ಯಮಂತ್ರಿಗಳಾಗಿ ಮಾಡಕ್ಕೆ ಸಾಧ್ಯ ಇಲ್ಲ. ಅವ್ರು ಮಾಡಂಗಿದ್ರೆ ದಲಿತರು ಮಾಡ್ತಾರೆ, ದಲಿತರು ಮಾಡಂಗಿದ್ರೆ ಪರಮೇಶ್ವರನ ಮಾಡ್ಲಿ, ಇಲ್ಲಿ ಅದ್ರಾಗಿನ ಮಲ್ಲಿಕಾರ್ಜುನ್ ಖರ್ಗೆ ನಾನಾಗ್ಲಿ ಅಂತೇಳಿ ಅವರು ಒತ್ತಾಯ ಮಾಡೋಂಥ ಕೆಲಸ ಮಾಡ್ದ. ಅದು ಮಾಡಿದ್ರೆ ಮಾತ್ರ ಅವ್ರು ಒಪ್ಕೊಂಡಂತ ಕೆಲಸ ಮಾಡ್ತಾರ. ಸಿ ಶಿವಕುಮಾರ್ ಅಂತ ಸೈಡ್ಲೈನ್.
ಅಕಸ್ಮಾತ್ತಾಗಿ ಎಸ್ ಸಿ ಅಲ್ಲಿ ಹಂಗಾದ್ರಿಗಿನ ಎಸ್ ಸಿ ಅಲ್ಲಿ ಬಂದಂಥ ಟೈಮ್ ಯಾರನ್ನು ಮಾಡ್ಬೇಕಂದ್ರಿಗಿನ ಸತೀಶ್ ಜಾರಕಿಹೊಳಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಾರ ಎಸ್ ಟಿಗಳಲ್ಲಿ ಬಂದಂಥ ಟೈಮಲ್ಲಿ. ಈ ವಾಲ್ಮೀಕಿ ಸಮುದಾಯದಲ್ಲಿ ಬಂದಂಥ ಟೈಮಲ್ಲಿ ರಮೇಶ್ ಸತೀಶ್ ಅಣ್ಣವರು ಜಾರಕಿಹೊಳಿರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತಾರ. ಇವತ್ತು ಲಿಂಗಾಯತ ಸಮುದಾಯದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗ್ಬೇಕನ್ನಂತ ಹೈಕಮಾಂಡ್ ಏನ ತೆಗೆದುಕೊಂಡ್ರಿಗಿನ ಅದೇ ರೀತಿಲಿ ನಮ್ಮ ಎಂ ಬಿ ಪಾಟೀಲ್ ಅವ್ರನ್ನ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಅವ್ರು ಹೇಳ್ತಾರ. ಅಕಸ್ಮಿತವಾಗಿ ಅಕಸ್ಮಿತವಾಗಿ ಅವ್ರೇನ ಎಂ ಬಿ ಪಾಟೀಲ್ ಅವರು ಆಯ್ತು, ನಂತರ ಸತೀಶ್ ಅಣ್ಣ ಜಾರಕಿಹೊಳಿ ಆಯ್ತು, ಪರಮೇಶ್ವರ್ ಆಯ್ತು, ನಂತರ ಮಲ್ಲಿಕಾರ್ಜುನ್ ಖರ್ಗೆ ಆಯ್ತು, ಇನ್ನೊಂದು ಯಾರಿಗೆ ಕಣ್ಣಿಕಾಲು ವಕೀಲರಲ್ಲೇ ಮುಖ್ಯಮಂತ್ರಿ ಮಾಡ್ಬೇಕನ್ನೊಂದು ಹೋದ್ರಿಗಿನ ಅಲ್ಲೊಂದು ಬ್ಲ್ಯಾಕ್ ಹಾರ್ಸ್ ಇದೆ. ಅದು ಯಾವ ಬ್ಲ್ಯಾಕ್ ಹಾರ್ಸು? ಏನು ಈ ಬೆಂಗಳೂರು ನಗರದಿಂದ ಗೆದ್ದಂತ ಕೃಷ್ಣ ಬೈರೇಗೌಡರು ಅವರು ಕಾದಾರ. ಬ್ಲ್ಯಾಕ್ ಹಾರ್ಸ್ ಅಂದ್ರೆ ಕಣ್ಣಿಗೆ ಕಾಣಲಾರ್ದಂತ ಹಾರ್ಸ್ ಅಂದ್ರೆಗಿನ ಅದು ಕೃಷ್ಣ ಬೈರೇಗೌಡರು. ಅವರು ವಕೀಲರಿಗೆ ಕೊಡಬೇಕನ್ನಂತ ಟೈಮ್ ಕೃಷ್ಣ ಬೈರೇಗೌಡರು ಕೊಟ್ರಂತ ಅನುಭವಸ್ಥ ಇದ್ದಾನ, ಅವನು ಬುದ್ಧಿವಂತ ಇದ್ದಾನ, ಎಲ್ಲದರಲ್ಲಿ ಚೊಲೋ ಇದ್ದಾನ, ಬೆಂಗಳೂರದಲ್ಲಿ ಗೆಲ್ಲಿತಾನ, ಅವ್ನು ಸತತವಾಗಿ ಗೆದ್ದು ಬಂದಾನ. ಇವ್ರಿಗೆ ಮಾಡ್ಲಿಕ್ಕೆ ಎಲ್ಲಿ ಅವಕಾಶ ಇದೆ ಹೇಳ್ರಲ್ಲ? ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗಕ್ಕೆ ಎಲ್ಲಿ ಅವಕಾಶ ಇದೆ? ಎಲ್ಲಿ ಅವಕಾಶನೇ ಇಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇವೆಲ್ಲ ಕೂಡ ಚೆಸ್ ಗೇಮ್ಗಳಲ್ಲಿ ನೋಡಿದಂಥ ಟೈಮಲ್ಲಿ ನನ್ನ ಸ್ಪಷ್ಟನೆ ಏನಂದ್ರೆ ಎಲ್ಲೋ ಒಂದು ಕಡೆ ಇವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನ ವಿಫಲವಾಗುತ್ತೆ. ಪ್ರಯತ್ನ ಏನಿದೆ ಅದು ವಿಫ ವಿಫಲವಾಗುತ್ತೆ. ಸಿದ್ದರಾಮಯ್ಯನವರು ಅವ್ರಿಗೆ ಬಿಟ್ಟುಕೊಡಂತ ಪ್ರಶ್ನೆ ಇಲ್ಲ. ಅವ್ರು ಎಲ್ಲೋ ಒಂದು ಕಡೆ ಅವ್ರಿಗೆ ಆ ಸ್ಥಾನವನ್ನು ಸಿಗಲಾರ್ದಂತ ನೋಡ್ಕೊಂತಾರ. ಆಕಸ್ಮಿಕವಾಗಿ ಬದಲಾವಣೆ ಮಾಡ್ಲೇಬೇಕನ್ನಂತ ಪರಿಸ್ಥಿತಿ ಬಂದಂತ ಟೈಮಲ್ಲಿ ಅವ್ರು ಸ್ಪಷ್ಟನೆಯನ್ನು ಕೊಟ್ಟು ಯಾರು ಮುಖ್ಯಮಂತ್ರಿಗಳನ್ನಂತ ತೀರ್ಮಾನವನ್ನು ತಗೊಳ್ಳಿ, ಆಕಸ್ಮಿಕವಾಗಿ ಮುಖ್ಯಮಂತ್ರಿಗಳು ಮಾಡ್ತೀನಿ ಇವೆಲ್ಲ ಕೂಡ ಆಲ್ರೆಡಿ ಡಿಸ್ಕಷನ್ದಲ್ಲಿ ಇದಾವೆ. ನಾನು ಏನು ಸುಮ್ಮನೆ ವೇಗವಾಗಿ ಮಾತಾಡ್ತಾ ಇಲ್ಲ. ನಾನು ಡೆಲ್ಲಿಗೆ ಹೋದಂಥ ಟೈಮಲ್ಲಿ ಚರ್ಚೆ ಆಗುವಂಥ ಟೈಮಲ್ಲಿ ಜಾತಿವಾರು ಇವತ್ತು ಲೆಕ್ಕಾಚಾರ ಆಗುವಂಥ ಟೈಮಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಇವೆಲ್ಲ ಕೂಡ ಕಾಸ್ಟ್ ಕಾಂಬಿನೇಷನ್ದಲ್ಲಿ ಇವೆಲ್ಲ ಕೂಡ ನಡೀತಾ ಇದಾವೆ ಅನ್ನೋಂಥ ವಿಚಾರ ಹೇಳಿರೋ ಕಾರಣ ನಾನು ಎಲ್ಲೊಂದು ಕಡೆ ಮಾಧ್ಯಮದ ಮೂಲಕ ಈ ರಾಜ್ಯದ ಜನರಿಗೆ ತಿಳಿಸ್ಕೊಡ್ಬೇಕು ಅನ್ನೋಂಥ ಕಾರಣದಿಂದ ತಿಳಿಸ್ಕೊಡೋಂಥ ಕೆಲಸ ಮಾಡ್ತಾ ಇದ್ದೀನಿ. ಹಂಗಾಗಿ ಇವತ್ತು ಬಹಳ ಸ್ಪಷ್ಟವಾಗಿ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರಿಗಿನ ಒಂದು ಕ್ಲಿಯರ್ ಆಗಿ ಏನಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಅವರು ಸೀನಿಯರ್ ಪೊಲಿಟಿಷಿಯನ್ ಇದ್ದಾನೆ ಸಿದ್ದರಾಮಯ್ಯನವರು, ಇವತ್ತಿನ ರಾಜಕಾರಣಿ ಅಲ್ಲ, ಅಂದ್ರೆ ಸೀಸನಲ್ ಪೊಲಿಟಿಷಿಯನ್. ಸೀಸನಲ್ ಪೊಲಿಟಿಷಿಯನ್ ಅಂದ್ರೆ ಗೊತ್ತಾಗುತ್ತಲ್ಲ, ಅವರೆಲ್ಲ ಸೀಸನಲ್ ಪೊಲಿಟಿಷಿಯನ್ ಇದ್ದಂತೆ. ಆ ಸೀಸನಲ್ ಪೊಲಿಟಿಷಿಯನ್ ಅವ್ರು ಮನ ಒಲಿಸ್ಬೇಕು. ಏನು ಮನ ಒಲಿಸ್ಬೇಕು ಅವ್ರನ್ನ? ಎಲ್ಲೋ ಇವತ್ತು ಸಿದ್ದರಾಮಯ್ಯವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದಿಂದ ಅವ್ರನ್ನ ಬೇರೆ ಕಡೆ ಅಂದ್ರೆ ಅವ್ರನ್ನ ಬಿಜಿ ಮಾಡಬೇಕು. ಬಿಜಿ ಮಾಡ್ಬೇಕಂದ್ರೆ ರಾಜ್ಯ ರಾಜಕಾರಣಿಗಳಿಂದ ರಾಜ್ಯ ರಾಜಕಾರಣಿಗಳಿಂದ ರಾಷ್ಟ್ರ ರಾಜಕಾರಣದಲ್ಲಿ ಬಿಜಿ ಮಾಡ್ಬೇಕನ್ನಂತ ಕಾರಣದಿಂದ ಅವ್ರು ಏನ್ ಮಾಡಿದಾರ, ಎಲ್ಲ ಹಿಂದುಳಿದಂಥ ಸಮುದಾಯಗಳ ಒಕ್ಕೂಟ, ಕಾಂಗ್ರೆಸ್ ಪಾರ್ಟಿಯ ಹಿಂದುಳಿದಂಥ ಸಮುದಾಯಗಳ ಒಕ್ಕೂಟ, ಒ ಬಿ ಸಿ ಒಕ್ಕೂಟ, ಆ ಒಕ್ಕೂಟಕ್ಕೆ ಚೇರ್ಮನ್ರು ಅವರು ಸಿದ್ದರಾಮಯ್ಯರನ್ನು ಮಾಡಿದ್ದಾರೆ. ನನಗೆ ಪತ್ರಕರ್ತರು ನಿನ್ನೆ ಡೆಲ್ಲಿಯಲ್ಲಿ ಅವರು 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 ಅವ್ರನ್ನ ಆಲ್ರೆಡಿ ಚೇರ್ಮನ್ರಾಗಿ ಮಾಡಿದಾರ.
ಕೊಟ್ಟರು ನಂಬರ್ ಅಷ್ಟೇ ಅದು.
ಅವ್ರು ಒಪ್ತಾ ಇದ್ದಾರೋ ಇಲ್ಲ ಅನ್ನೋಂಥ ಪ್ರಶ್ನೆ ಬಂದಂತ ಮತ್ತೆ ನಾನು ಮಾತಾಡ್ತೀನಿ. ಹಾಗಾದ್ರೆ ಹಂಗಾಗಿ ಅವ್ರು ಒಪ್ಪಿ ಅವ್ರನ್ನ ಎಲ್ಲ ಇಡೀ ರಾಜ್ಯದಲ್ಲಿದ್ದಂಥ ಕಾಂಗ್ರೆಸ್ ಪಾರ್ಟಿಯ ಒ ಬಿ ಸಿಯ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಸೇರಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನ ಮೀಟಿಂಗ್ ಮಾಡ್ತಾ ಇದ್ದಾರೆ. ಆ ಮೀಟಿಂಗ್ ಮಾಡೋಂಥ ಟೈಮಲ್ಲಿ ಅವ್ರು ಏನು ಮಾಡಿದ್ದಾರೆ, ಅವ್ರನ್ನ ರಾಷ್ಟ್ರ ರಾಜಕಾರಣದಲ್ಲಿ ಬಿಜಿ ಮಾಡ್ಬೇಕು.
ಇಲ್ಲ ಬಸವಣ್ಣ, ಹದಿನೈದನೇ ತಾರೀಕು ಬೆಂಗಳೂರಲ್ಲಿ ಸಭೆ ಕರೆದ್ರು ಅದೇ.
ಆ ಬೆಂಗಳೂರಲ್ಲಿ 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 ಯಾಕಂತ ಹೇಳಿದ್ರೆ ನನಗೆ ಪತ್ರಕರ್ತ ಕೇಳಿದ್ರೆ, ರಾಮುಲು ನೀವೇನನ್ನ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ, ಏನು ಎದಕ್ಕೋಸ್ಕರವಾಗಿ ಅವ್ರು ಅಂದ್ರೆಗಿನ ಇವತ್ತು ಹಿಂದುಳಿದಂಥ ಒಬ್ಬ ನಾಯಕ ಎಲ್ಲರೂ ಕೂಡ ಮಾಜಿ ಮುಖ್ಯಮಂತ್ರಿಗಳತ್ತ ಹಾಲಿ ಮುಖ್ಯಮಂತ್ರಿ ಇಲ್ಲೇ ಇರೋ ಕಾರಣ ಅವ್ರನ್ನೇ ಚೇರ್ಮನ್ ಮಾಡಿ ಅವ್ರನ್ನೇ ಅವ್ರ ನೇತೃತ್ವದಲ್ಲೇ ಮಾಡೋದ್ರಿಂದ ಚಲೋ ಆಗುತ್ತೆ ಅನ್ನೋಂಥ ಕಾರಣ ಇಲ್ಲಿ ಕರೆದಾರ ಅನ್ನೋಂಥ ಮಾತು ಪತ್ರಕರ್ತರು ಕೂಡ ಹೇಳಿದ್ರು. ಹಂಗಾಗಿ ಇವತ್ತು ಎಲ್ಲರೂ ಕೂಡ ಇಲ್ಲೇ ಕರೆದು ಮೀಟಿಂಗ್ ಮಾಡಿದಾರೆ ಅಂದ್ರೆಗಿನ ಮುಂದಕ್ಕೆ ಅವ್ರನ್ನ ಒತ್ಕೊಂಡು ಹೋಗ್ಬೇಕು, ರಾಷ್ಟ್ರ ರಾಜಕಾರಣದಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋಂಥ ಕಾರಣದಿಂದ ಅಲ್ಲಿ ಬಿಜಿ ಮಾಡ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಎಲ್ಲೋ ಒಂದು ಕಡೆ ಅವ್ರನ್ನ ಪರಿಸ್ಥಿತಿಯಲ್ಲಿ ಅವ್ರನ್ನ ಸಿಕ್ಕಾಕುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ರಾಜಕಾರಣದಲ್ಲಿ ಇವತ್ತು ಸುರ್ಜೇವಾಲ್ ಅವರು ಇವತ್ತು ಆ ಸುರ್ಜೇವಾಲ್ ಅವರು ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಇವತ್ತು ಈ ರಾಜ್ಯದಲ್ಲಿ ಯಾರು ಕೂಡ ಸಮಾಧಾನ ಇಲ್ಲ. ಸಮಾಧಾನ ಇಲ್ಲ ಅಂದ್ರೆ ಡೆವಲಪ್ಮೆಂಟ್ಸ್ ಅಂತೂ ಏನು ಆಗ್ತಾ ಇಲ್ಲ. ಒಂದು ಕಡೆ ಇವರು ಇವರೆಲ್ಲರೂ ಕೂಡ ನಿನ್ನೆ ಮೊನ್ನೆ ಲಾರಿ ಮಾಲೀಕರು ಮುಷ್ಕರವನ್ನು ಬಿಟ್ಟಂಗ ಅದಾರ ಅಂತ ತಿಳ್ಕೊಂಡಿದ್ದೀನಿ.
ಬಿಟ್ಟರು.
ಲಾರಿ ಮಾಲೀಕರ ಮುಷ್ಕರಕ್ಕೆ ಅವರು ಮುಷ್ಕರ ಮಾಡ್ಲಿಕ್ಕೆ ಕಾರಣ ಏನಂದ್ರೆ ಈ ಫ್ರೀ ಅಕ್ಕಿ ಹೊಡಿತದೆ, ಅಕ್ಕಿಗೆ ಸುಮಾರಾಗಿ ಇನ್ನೂರು ಕೋಟಿ ರೂಪಾಯಿ ಅನುದಾನ ಬರಬೇಕಾಯ್ತು ಅಂತೇಳಿ ಅವರು ಮುಷ್ಕರ ಮಾಡಿದ್ರು, ಕೊಟ್ಟರು, ಮತ್ತೆ ಆಮೇಲೆ ವಾಪಸ್ ತಗೊಂಡ್ರು ಇನ್ನೂರ ಐವತ್ತು ಕೋಟಿ. ಆಮೇಲೆ ಆ ಪರಿಸ್ಥಿತಿ ಏನಂತ ಹೇಳಿದ್ರೆ ನಮ್ಮ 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 ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಶಾಲೆಯಲ್ಲಿ ಸುಮಾರಾಗಿ ಕೆಲವು ಒಂದು ಹತ್ತತ್ರ ಒಂದು
ಶ್ರೀರಾಮುಲು ಪಡಿತರ ಇದರಲ್ಲಿ ಇನ್ನೂರೈವತ್ತೇನು ಕೋಟಿ ಕೊಟ್ಟಾರ. ಪ್ರ- ಪ್ರತಿ ತಿಂಗಳು ಎಪ್ಪತ್ತು ಕೋಟಿ ಕಮಿಷನ್ ಕೊಡ್ಬೇಕು ಇವರು ವಿತರಕರಿಗೆ. ಮೂರು ತಿಂಗಳಿಂದ ಕೊಟ್ಟಿಲ್ಲ. ಅದು ಇನ್ನೂರ ಹತ್ತು ಕೋಟಿ ಇನ್ನೂರ ಹತ್ತು ಕೋಟಿ ಬಾಕಿ ಇದೆ.
ಇನ್ನ ಇನ್ನ ಇನ್ ಅಂದ್ರೆ ಎಲ್ಲರೂ ಕೂಡ ಓನ್ಲಿ ಲಾರಿ ಮುಷ್ಕರ್, ಅವರೊಬ್ರೆ ಲಾರಿ ಡ್ರೈವರ್ಸ್ ಲಾರಿ ಮಾಲೀಕರು ಒಂದೇ ಮುಷ್ಕರ ಅಲ್ಲ, ಅದೇ ಅದರಲ್ಲಿ ಏನು ಪಡಿತರದಲ್ಲಿದ್ದಂತ ವ್ಯವಹಾರಗಳು ಏನಾಗಬೇಕಾದ್ರೆ ವ್ಯವಹಾರದಲ್ಲಿ ಏನು ಹಣವನ್ನು ಸಿಗ ಅದು ಹಿಡ್ಕೊಂಡು ಇವ ಇವತ್ತು ಉದ್ಯೋಗ ಖಾತ್ರಿದಲ್ಲಿದ್ದಂಥ ನೌಕರರನ್ನ ಬಹಳಷ್ಟು ಮಂದಿ ಏನು ಇವತ್ತು ಡೈಲಿ ವೇಜಸ್ ಲೇಬರ್ಸ್ ಆಗಿ ಏನು ತಗೊಂತಾರ ಗ್ರಾಮಾಂತರ ಪ್ರದೇಶದಲ್ಲಿ, ಅವರು ಕೂಡ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ.
ಅವರು ಈಗ ಸ್ಟ್ರೈಕ್ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದಾರೆ.
ಜೊತೆಯಲ್ಲಿ ಇವತ್ತು ನಮ್ಮ ನಮ್ಮ ಊರಿನಲ್ಲಿ ನಮ್ಮ ಜಿಲ್ಲೆಯಲ್ಲಿದ್ದಂಥ ಕೆಲವು ಮಂದಿ ಶಾಲೆಗಳಿಗೆ ಹತ್ತತ್ರ ನೂರು ಶಾಲೆಗಳಿಗೆ ಹತ್ತತ್ರ ಅವ್ರು ಕರೆಂಟ್ ಕಟ್ ಮಾಡಿದ್ರು, ಆಮೇಲೆ ಮತ್ತೆ ಪುನಃ ಕರೆಂಟ್ ಕೊಟ್ಟಿದ್ರು, ಕರೆಂಟ್ ಕೊಟ್ಟರು, ಶಾಲೆ ಕರೆಂಟ್ ಕೂಡ ಕೊಟ್ಟಿದ್ರು. ಹಂಗಾಗಿ ಇವತ್ತು ಎಲ್ಲವನ್ನು ನೋಡಂತ ಟೈಮಲ್ಲಿ ಎಲ್ಲವನ್ನು ಕೂಡ ನಿಂತೋಗಿದಾವ. ಎಲ್ಲರೂ ಕೂಡ ಇವತ್ತು ಶಾಸಕರು ಮುಂದಕ್ಕೆ ನಾವು ಗೆಲಿಬೇಕಾದ್ರಿಗಿನ ನಮಗೆ ಅನುದಾನ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಗೌರವ ಇಲ್ಲ, ಮಂತ್ರಿಗಳು ಸಿಗ್ತಾ ಇಲ್ಲ ಅನ್ನೋಂಥ ಕಂಪ್ಲೇಂಟ್ ಪದೇ ಪದೇ ಕೊಟ್ಟಂತ ಟೈಮಲ್ಲಿ ಕೂಡ ಸುರ್ಜೇವಾಲರು ಇವೆಲ್ಲ ಕೂಡ ನೋಡ್ಕೊಂಡು ಒಂದು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮಾಸ್ಟರ್ ಪ್ಲಾನ್ ಅಂದ್ರೆ ಇದೇ ದೊಡ್ಡ ಒಳ್ಳೆ ಅವಕಾಶ ಸಿದ್ದರಾಮಯ್ಯನ ಬದಲಾವಣೆ ಮಾಡ್ಬೇಕನ್ನೋಂಥ ಕಾರಣದಿಂದ ಆ ಅವಕಾಶವನ್ನು ಸದುಪಯೋಗವನ್ನು ಮಾಡಿಕೊಂಡು ಹೈಕಮಾಂಡ್ ತಗೊಂಡು ಹೈಕಮಾಂಡ್ದಲ್ಲಿ ಚರ್ಚೆ ಮಾಡಿಕೊಂಡು ಆ ಚರ್ಚೆಯಲ್ಲಿ ಕೂಡ ಬಹಳಷ್ಟು ಮಂದಿ ದಲಿತರು ಇಷ್ಟು ಮಂದಿ ಇದ್ದಾರೆ, ಇವತ್ತು ಎಸ್ಟಿಗಳು ಇಷ್ಟು ಮಂದಿರ, ಲಿಂಗಾಯತರು ಇಷ್ಟು ಮಂದಿ ಇದ್ದಾರ, ಎಲ್ಲ ಜಾತಿಯವರು ಕೂಡ ಇಷ್ಟು ಇಷ್ಟು ಮಂದಿ ಇರೋ ಕಾರಣ ಎಲ್ಲ ವಕೀಲರಲ್ಲಿ ಮುಖ್ಯಮಂತ್ರಿ ಆಗಂತ ಯೋಗ್ಯರಿದೆ. ಹಂಗಾಗಿ ಇವೆಲ್ಲ ನೋಡಿದಂಥ ಟೈಮಲ್ಲಿ ಒಂದೇ ಒಂದು ಏನಂದ್ರೆ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಶಿವಕುಮಾರ್ ಅವರು ಈ ಬಾರಿ, ನಾನು ಭವಿಷ್ಯ ಹೇಳ್ತಾ ಇಲ್ಲ, ಮತ್ತೆ ಭವಿಷ್ಯ ಹೇಳ್ತಾ ಇದ್ದಾನೆ ರಾಮ್ಲೋರ್ ಅಂತ ತಿಳ್ಕೊಂಡು ಭವಿಷ್ಯ ಹೇಳ್ತಾ ಇಲ್ಲ, ಇದ್ದಿದ್ದ ಸತ್ಯಾಂಶ ಏನಂದ್ರೆ ಇವತ್ತಿಲ್ಲ ನಾಳೆ ನಿಮ್ಗೆ ಗೊತ್ತಾಗಿ ಗೊತ್ತಾಗುತ್ತೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಎಲ್ಲ ಕೂಡ ಮ್ಯಾಚ್ ಫಿಕ್ಸಿಂಗ್ ಆಗಿರೋ ಕಾರಣ ಮ್ಯಾಚ್ ಫಿಕ್ಸಿಂಗ್ ದಲ್ಲಿ ಇವ್ರು ಫೇಲ್ ಆಗ್ತಾರ, ಇದು ಮ್ಯಾಚ್ ಫಿಕ್ಸಿಂಗ್ ದಲ್ಲಿ ಇವ್ರು ಸೋತೋಗ್ತಾರ. ಉಪಮುಖ್ಯಮಂತ್ರಿಗಳ ಸ್ಥಾನ ಏನಿದೆನೋ ಅದನ್ನು ಮುಂದುವರಿಸಂತ ಕೆಲಸ ಮಾಡ್ತಾರೆ, ಮುಖ್ಯಮಂತ್ರಿಗಳು ಅವರು ಮುಂದುವರಿಯಂತ ಕೆಲಸ ಮಾಡ್ತಾರ. ಡೆವಲಪ್ಮೆಂಟ್ ವಿಚಾರದಲ್ಲಿ ಇವತ್ತು ಏನು ಮಕ್ಕಳಿಗೆ ಶೂ ಸಾಕ್ಸ್ ಕೂಡ ಕೊಡಕ್ಕಾಗ್ತಾ ಇಲ್ಲ. ಇವರು ಶೂ ಸಾಕ್ಸ್ ಅಂದ್ರಿಗಿನ ಮಕ್ಕಳಿಗೆ ಇವತ್ತು ಶೂ ಸಾಕ್ಸ್ ಕೊಡೋಂಥ ವಿಚಾರ ದಾನಿಗಳು ಬರ್ಬೇಕಂತ, ಯಾರು ದಾನಿಗಳು ಬರ್ತಾರೋ ನಮಗೆ ಗೊತ್ತು. ಇದು ಹೊಸದು. ಈ ಶೂ ಸಾಕ್ಸ್ ಕೊಡೋಂಥ ವಿಚಾರದಲ್ಲಿ ಕೂಡ ದಾನಿಗಳು ಯಾರನ್ನು ಕೊಟ್ಟರೆ ಮುಂದಕ್ಕೆ ಬಂದ್ರೆ ಮಕ್ಕಳು ಶೂ ಸಾಕ್ಸ್ ಕೊಡ್ತೀವಿ ಅನ್ನೋಂಥ ಪರಿಸ್ಥಿತಿ ಸರ್ಕಾರಕ್ಕೆ ಬಂದಿದೆ ಅಂದ್ರೆ ಎಟ್ಟಕ್ಕೆ ಎಷ್ಟು ಕೆಟ್ಟ ಪರಿಸ್ಥಿತಿ ಅಂತ ಯೋಚನೆ ಮಾಡಿ. ಅದ್ರ ಜೊತೆಲೆ ಅಜಿತ್ ಪ್ರೇಮ್ಜಿ ಅವರು, ಅಜಿತ್ ಸಾರಿ ಕರೆಕ್ಟ್ ಅಜೀಂ ಅಜೀಂ ಪ್ರೇಮ್ಜಿ ಅವರು ಅವರು ಮಕ್ಕಳಿಗೆ ಆರು ದಿನಗಳ ಕಾಲ ಮೊಟ್ಟೆ ಕೊಡ್ತಾ ಇದ್ರು.
ಅಜೀಂ ಪ್ರೇಮ್ಜಿ.
ಆ ಶಾಲೆ ಮಕ್ಕಳಿಗೆ ಆರು ದಿನಗಳ ಕಾಲ ಮೊಟ್ಟೆ ಕೊಡಬೇಕಾಯ್ತು. ಮೊಟ್ಟೆ ಕೊಡೋಂಥ ವಿಚಾರದಲ್ಲಿ ಕೂಡ ಮೂರು ದಿನಗಳು ಮಾತ್ರ ಮೊಟ್ಟೆಯನ್ನು ಕೊಡೋಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಅವ್ರು ಒತ್ತಾಯ ಮಾಡ್ತಿದ್ರೆ ಆರು ದಿನಗಳ ಕಾಲ ಕೊಡ್ರಪ್ಪ, ನಾವು ರೊಕ್ಕ ಕೊಟ್ಟಿವಿ ಎಲ್ಲ ಕೊಟ್ಟಿವಿ, ನೀವು ಯಾಕೆ ಹಂಗೆ ಮಾಡ್ತಿದ್ರೆ ಅವ್ರು ಕೂಡ ಒತ್ತಾಯ ಮಾಡೋಂಥ ಕೆಲಸ ಮಾಡ್ತಾರೆ. ಹಂಗೆ ಓವರ್ ಆಲ್ ನೋಡಿದಂಥ ಟೈಮಲ್ಲಿ ಬಳ್ಳಾರಿ ನಗರ ಹಿಡ್ಕೊಂಡು ಬಳ್ಳಾರಿ ನಗರ ಹಿಡ್ಕೊಂಡು ಇವತ್ತು ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಯಾವುದೇ ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.